ಶ್ರೀ ಕಾರದ ಶಿವಯೋಗಿಗಳ ಕರ್ತೃಗದ್ದಿಗೆ ಲೋಕಾರ್ಪಣಾ ಸಮಾರಂಭವನ್ನು ಇದೇ ತಿಂಗಳ 14, 15 ಮತ್ತು 16 ಶುಕ್ರವಾರ, ಶನಿವಾರ ಮತ್ತು ಭಾನುವಾರ ಈ ಕ್ಷೇತ್ರದಲ್ಲಿ ಹಮ್ಮಿಕೊಂಡಿದ್ದೇವೆ. 3 ದಿನಗಳ ಕಾಲ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳನ್ನು ನಾವು ಶ್ರೀಮಠದಲ್ಲಿ ಹಮ್ಮಿಕೊಂಡಿದ್ದೇವೆ.
ಬುದ್ಧಿ.
ಈ ಒಂದು ಕರ್ತೃಗದ್ದಿಗೆಗೆ ಅನೇಕ ಜನ ನಮ್ಮ ಭಕ್ತಾದಿಗಳು ಸಹಕಾರದೊಂದಿಗೆ ಈ ಒಂದು ನಿರ್ಮಾಣ ಆಗಿದೆ.
ಇನ್ನೊಂದೇ ಸರ್.
ಇದರ ಮಹಾಪೋಷಕರಾಗಿ GS Basavaraju ಮಾಜಿ ಸಂಸದರು ಮತ್ತು ಇದರ ಪೋಷಕರಾಗಿ ನಮ್ಮ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಆತ್ಮೀಯರಾದಂಥ ಸುರೇಶ್ ಗೌಡರಿದ್ದರು. ಇವರೆಲ್ಲರ ಸಹಕಾರದೊಂದಿಗೆ ಈ ಒಂದು ಗದ್ದಿಗೆ ನಿರ್ಮಾಣ ಕಾರಣ ಪೂರ್ಣಗೊಂಡಿದೆ. ಇದರ ಉದ್ಘಾಟನಾ ಸಮಾರಂಭ ನಮ್ಮದು 14 ಪ್ರಾರಂಭ ಆಗಿ 16ನೇ ತಾರೀಕು ರಾತ್ರಿ ಮುಗಿಯುತ್ತೆ. 14ನೇ ತಾರೀಕು ಕುಂಭಮೇಳದೊಂದಿಗೆ ಈ ಕುಂಭೋತ್ಸವದೊಂದಿಗೆ ಈ ಕಾರ್ಯಕ್ರಮ ಪ್ರಾರಂಭ ಮಾಡ್ತೀವಿ. ಅದರ ಉದ್ಘಾಟನೆಯನ್ನು ಸಿದ್ಧಗಂಗಾ ಮಠಾಧ್ಯಕ್ಷರ ದಿವ್ಯ ಸಾನ್ನಿಧ್ಯದಲ್ಲಿ ಮತ್ತು ಶಿವಾನಂದ ಶಿವಾಚಾರ್ಯರ ಅಧ್ಯಕ್ಷತೆಯಲ್ಲಿ ಉದ್ಘಾಟನೆಯನ್ನು BY Vijayendra ಅವರು, ಬಿಜೆಪಿಯ ರಾಜ್ಯಾಧ್ಯಕ್ಷರು ಮತ್ತು ಶಾಸಕರು ಶಿಕಾರಿಪುರ ಇವರು ನಡೆಸಿಕೊಡಲಿದ್ದಾರೆ. ಅನೇಕ ಈಗ ಆಲ್ರೆಡಿ ನಮ್ಗೆ ಕೊಟ್ಟಿದ್ದೀವಿ, ಅನೇಕ ಸ್ವಾಮೀಜಿಗಳು ಈ ಒಂದು ಸಮಾರಂಭದಲ್ಲಿ ಭಾಗವಹಿಸ್ತಾರೆ. ಅವತ್ತಿನ 14ನೇ ತಾರೀಕಿನ ಸಾಯಂಕಾಲ 4 ಗಂಟೆಗೆ.
ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಮೂರ್ತಯೇ ನಮಃ. ಎನ್ನ ಆರಾಧ್ಯ ಗುರುದೇವನಾಗಿರುವ ಕಾರದ ಮಹಾಶಿವಯೋಗಿಯನ್ನ ಸ್ಮರಣೆ ಮಾಡಿ ಅಂತಪ್ಪ ಕಾರದ ಮಹಾಶಿವಯೋಗಿಗಳವರ ಕರ್ತೃಗದ್ದಿಗೆ ಲೋಕಾರ್ಪಣೆ ಫೆಬ್ರವರಿ 14, 15, 16 ಇದರ ಉದ್ಘಾಟನೆಯನ್ನ ಇವತ್ತು ಪ್ರಾರಂಭ ಮಾಡೋದಕ್ಕೆ, ಲೋಕಾರ್ಪಣೆ ಮಾಡೋದಕ್ಕೆ ಪತ್ರಿಕೆ ಹಾಗೂ ಮಾಧ್ಯಮದವರೆಲ್ಲರೂ ಬಂದಿದ್ದೀರಿ. ನಿಮಗೆಲ್ಲರಿಗೂ ಮೊದಲಿಗೆ ನಾನು ನನ್ನ ಮಠದ ಪರವಾಗಿ, ವೈಯಕ್ತಿಕವಾಗಿ, ನಮ್ಮ ಮಹಾಪೋಷಕರ ವತಿಯಾಗಿ ಎಲ್ಲರನ್ನೂ ಸ್ವಾಗತ ಕೋರ್ತಿದ್ದೀನಿ. ಈ ವೇದಿಕೆ ಮೇಲಿರುವ ಎಲ್ಲ ಗಣ್ಯಾತಿ ಗಣ್ಯರು, ಭಾರತ ದೇಶ ಅತ್ಯಂತ ಪವಿತ್ರವಾದ ರಾಷ್ಟ್ರ. ಆ ರಾಷ್ಟ್ರ, ಅದರಲ್ಲಿ ಮಠಗಳ ಪರಂಪರೆ ಅತ್ಯಂತ ಶ್ರೇಷ್ಠವಾದದ್ದು. ಯಾಕೆ ಈ ಮಾತನ್ನು ಹೇಳ್ತಿದ್ದೀನಿ ಅಂದ್ರೆ, ಅನ್ನದಾನ, ಜ್ಞಾನದಾನ, ಆಶ್ರಯದಾನ ಈ ಜಗತ್ತಿಗೆ ಯಾವುದಾದ್ರೂ ಕೊಟ್ಟಿದೆ ಅಂದ್ರೆ ಅದು ಮಠಗಳು. ಆ ಮಠಗಳ ಪರಂಪರೆಯಲ್ಲಿ ಈ ಶ್ವೇತಕಮಟಾಪುರಿ ಅಂದ್ರೆ ಬೆಳ್ಳಾವಿ ಇತಿಹಾಸ ಅತ್ಯಂತ ಶ್ರೇಷ್ಠವಾದದ್ದು. ಈ ಬೆಳ್ಳಾವಿ ಇತಿಹಾಸ ಹೇಗಿದೆ ಅಂತಂದ್ರೆ, ನಾವೆಲ್ಲ ಕನ್ನಡಕ್ಕಾಗಿ ಹೋರಾಟ ಮಾಡಿದಂತಹ ಬೆಳ್ಳಾವಿ ಇತಿಹಾಸ ಇದೆ. ನರಹರಿ ಶಾಸ್ತ್ರಿಗಳಾಗಿರಬಹುದು, ರುದ್ರಪ್ಪ ಶಾಸ್ತ್ರಿಗಳಾಗಿರಬಹುದು, ಅಥವಾ ವೆಂಕಟನಾರಾಯಣಪ್ಪನವರು ಅಂತ ಹೇಳಿ ಇದ್ದಂಥ ಊರಿದು. ಮತ್ತು ಬೆಳ್ಳಾವಿ ಅತ್ಯಂತ ಶ್ರೇಷ್ಠವಾದ ಒಂದು ವಾಣಿಜ್ಯ ಕೇಂದ್ರ ಇದು. ಆ ವಾಣಿಜ್ಯ ಕೇಂದ್ರ ಅಂದಿನ ಕಾಲದಲ್ಲಿ ತುಮಕೂರಿಗಿಂತಲೂ ಅತ್ಯಂತ ಶ್ರೇಷ್ಠವಾದ ವ್ಯಾಪಾರದ ಮಾಧ್ಯಮ. ಆ ವ್ಯಾಪಾರ ಮಾಧ್ಯಮದಲ್ಲಿ ಈ ಪವಿತ್ರವಾದ ಕ್ಷೇತ್ರ ಬೆಳ್ಳಾವಿ ಯಾಕೆ ಅಂತಂದ್ರೆ 101 ದೇವಾಲಯ, 101 ಬಾವಿ, 101 ಜಾತ್ರೆ, ಇದು ಎಲ್ಲ ಅತ್ಯಂತ ಶ್ರೇಷ್ಠವಾದ ಕೆಲಸಗಳನ್ನು ಮಾಡ್ಕೊಂಡು ಬಂದಿರತಕ್ಕಂಥದ್ದು. ಗೌರವ ಏನು ಅಂತಂದ್ರೆ ಒಂದನೇ ಮಹಾಸ್ವಾಮಿಗಳೇ ಕಾರದ ಮಹಾಶಿವಯೋಗಿಗಳವರು. ಆ ಕಾರದ ಮಹಾಶಿವಯೋಗಿಗಳವರ ಅತ್ಯಂತ ಶ್ರೇಷ್ಠವಾದ ಪವಾಡ ಆಗಿರಬಹುದು, ಅವರ ಆಶೀರ್ವಾದ ಆಗಿರಬಹುದು, ಭಕ್ತರನ್ನು ಉದ್ಧರಿಸುವಂತಹ ಮನೋಭಾವನೆಗಳು ಹೇಗೆ ಅಂತಂದ್ರೆ ಅವರ ಹೆಸರೇ ಸೂಚಿಸುವ ಹಾಗೆ ಮೊದಲನೇ ವರ್ಡು ಕಾರದ ಮಹಾಶಿವಯೋಗಿ. ಕಾರದ ಅಂದ್ರೆ ನಮ್ಮ ಹಾಗೆ ನಿಮ್ಮ ಹಾಗೆ ಅನ್ನ ಸಾರು ಚಪಾತಿ ಪಲ್ಯ ತಿಂದವರಲ್ಲ. ಅವ್ರು ಏನ್ ಮಾಡಿದ್ರಪ್ಪ ಅಂತಂದ್ರೆ ಬಿಲ್ಪತ್ರೆ, ಒಣ ಮೆಣಸಿನಕಾಯಿ, ಸೈಂದ್ರ ಲವಣ, ಬೆಳ್ಳುಳ್ಳಿ, ಕರಿಕಾಳು ಮೆಣಸು ಇದನ್ನ ಅರೆದು ಮುದ್ದೆ ಗಾತ್ರದಲ್ಲಿ ಕೊಡಬೇಕಾಗಿತ್ತು. ಆ ಮುದ್ದೆ ಗಾತ್ರದಲ್ಲಿ ಕೊಟ್ಟಂತ ಶಿವಪೂಜೆ ಮಾಡ್ಕೊಂಡು ಪ್ರಸಾದ ಆದ್ಮೇಲೆ ಅದನ್ನ ತಿನ್ನೋದ್ರಿಂದ ಅವ್ರಿಗೆಲ್ಲ ಏನಂತ ಹೆಸರು ಬಂತು? ನಾಣ್ಣುಡಿಗಳ ಮುಖಾಂತರನೇ ಹೆಸರು ಬಂತು. ಜನಗಳಿಂದ ಜನಗಳಿಗೋಸ್ಕರ ಇದೇನು ಬರ್ತದಲ್ಲ ನಾಣ್ಣುಡಿಗಳು, ಅದೇ ಜನಪದ ಶೈಲಿಯಲ್ಲಿ ಬಂದಿರತಕ್ಕಂಥದ್ದು ಕಾರದ ಮಹಾಶಿವಯೋಗಿಗಳು, ಕಾರದ ತಾತಯ್ಯ, ಕಾರದಪ್ಪನವರು, ಕಾರದಜ್ಜಯ್ಯ ಅನ್ನೋದೊಂದು ನಾಣ್ಣುಡಿಗಳು ಸೇರಿಕೊಂಡು. ಮತ್ತು ಹಾಗೆ ನಮ್ಮ ಹಾಗೆ ನಿಮ್ಮ ಹಾಗೆ ತಣ್ಣೀರು ಬಿಸಿನೀರಲ್ಲಿ ಸ್ನಾನ ಮಾಡಲಿಲ್ಲ. ಅವ್ರು ಮಾಡಿದ್ದು ಕುದಿಯೋ ನೀರಲ್ಲಿ ಸ್ನಾನ ಮಾಡ್ತಿದ್ದವರು. ಕುದಿಯೋ ನೀರಲ್ಲಿ ಸ್ನಾನ ಮಾಡ್ತಿದ್ದನ್ನು ಭಕ್ತರು ಇಕ್ಕದಿಂದ ಹಾಕುವಂತ ಕೆಲಸಗಳು ನಡೀತಿತ್ತು. ಅದರಲ್ಲೇನಾದ್ರೂ ವ್ಯತ್ಯಾಸ ಆಯ್ತಂದ್ರೆ ಆ ಯೋಗ ದಂಡದಿಂದ, ಯೋಗ ದೃಷ್ಟಿಯಿಂದ ಅವ್ರು ಏನ್ ಮಾಡೋರು ಅಂತಂದ್ರೆ ಮೂಲಾಧಾರ ಚಕ್ರದಿಂದ ವಿಶುದ್ಧ ಚಕ್ರದವರೆಗೆ ನೂಲಿನ ಬಟ್ಟೆಯನ್ನು ಹಾಕಿ ಸ್ವಚ್ಛಗೊಳಿಸುವಂತ ಅಂತರಂಗದ ಸುದ್ದಿಯನ್ನ ಪ್ರಾರಂಭ ಮಾಡಿಕೊಂಡಿರ್ತಕ್ಕಂಥ ಮಹಾನ್ ಯೋಗಿ.